ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಕಡಲೆಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ನಾನು ಎರಡು ಗ್ಲಾಸು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳ್ಕೊಳ್ಳೋಣ. ಒಂದೆರಡು ಸಲ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ಬೇಳೆಗೆ ಎಂಟು ಗ್ಲಾಸ್ ನೀರು ಹಾಕಬೇಕು. ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಅಂದರೆ ಬೇಗ ಕುದೀತವೆ. ಇವಾಗ ಗ್ಯಾಸ್ ಹಚ್ಚಿಬಿಟ್ಟು ಕುಕ್ಕರ್ನ ಇಟ್ಟಿದ್ದೀನಿ. ಇದು ಚಿರುಟೆ ರವೆ, ಸಣ್ಣ ರವೆ ಇರುತ್ತಲ್ಲ ಅದು. ಇದು ಹೋಳಿಗೆ ಚೆನ್ನಾಗಾಗುತ್ತೆ. ಸೂಜಿ ರವೆ ಅಂತಾರಲ್ಲ ಅದು ಇದು. ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಸೋಣ. ಈ ರವೆಯಿಂದ ತುಂಬ ಚೆನ್ನಾಗಾಗುತ್ತೆ ಹೋಳಿಗೆ, ಥರ ಕ್ರಿಸ್ಪಿ ಆಗುತ್ತೆ, ಸ್ಮೂತ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಈ ರವೆಯಿಂದ ಹೋಳಿಗೆನ. ಚೆನ್ನಾಗಿ ಹದ ಮಾಡ್ಕೋಬೇಕು ಹಿಟ್ಟು. ಹೂರಣ ಹೆಂಗೆ ಯಾವ ಥರ ಇರುತ್ತೋ ಆ ಥರನೇ ಹಿಟ್ಟನ್ನು ನಾದ್ಕೋಬೇಕು. ಹೂರಣ ಗಟ್ಟಿ ಇದ್ದರೆ ಇದು ಹಿಟ್ಟನ್ನು ಗಟ್ಟಿ ನಾದ್ಕೋಬೇಕು. ಅದು ಹೂರಣ ಸ್ವಲ್ಪ ಅಳಸಿದ್ರೆ ಇದು ಹಿಟ್ಟು ಸ್ವಲ್ಪ ಅಳಸು ಮಾಡ್ಕೋಬೇಕು. ಇವಾಗ ನಾದಿ ಇಟ್ಟಿದ್ದೀನಿ ಹಿಟ್ಟು. ಇವಾಗ ಬೇಳೆನ ಕುದ್ದಿದೆ, ಬೇಳೆ ಕುದ್ದಿದೆ, ಸ್ಮೂತಾಗಿದೆ ನೋಡಿ. ಇದನ್ನು ಬಸ್ಕೊಳ್ಳೋಣ ನೀರು. ಇವಾಗ ಅದೇ ಕುಕ್ಕರಿಗೆ ಮತ್ತೆ ಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಗ್ಯಾಸ್ ಹಚ್ಚಿಬಿಟ್ಟು ಕುಕ್ಕರ್ನ ಇಡ್ತಾಯಿದ್ದೀನಿ. ಬೆಲ್ಲ ತೊಗೊಂಡಿದ್ದೀನಿ, ಬೆಲ್ಲನ ಹಾಕೋಣ ಅದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕದು. ಸೋಂಪು ತೊಗೊಂಡಿದ್ದೀನಿ, ಏಲಕ್ಕಿ ಎರಡು ತೊಗೊಂಡಿದ್ದೀನಿ, ಶುಂಠಿ ಒಣ ಶುಂಠಿ ತೊಗೊಂಡಿದ್ದೀನಿ. ಕುಟ್ಟಿಬಿಟ್ಟು ಅದರಲ್ಲಿ ಹಾಕ್ತಾಯಿದ್ದೀನಿ ಬೇಳೆಯಲ್ಲಿ. ತುಂಬ ಚೆನ್ನಾಗಾಗುತ್ತೆ ಶುಂಠಿ ಮತ್ತು ಸೋಂಪು ಏಲಕ್ಕಿ. ಇವಾಗ ಬೇಳೆ ಕುದ್ದಿದೆ. ನಾನು ಇದು ಬೇಳೆ ಸೋಸ್ಕೊಂಡಿದ್ನಲ್ಲ, ಅದರಲ್ಲೇ ನಾನು ಹೂರ್ಣನ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಬೇಗ ಆಗುತ್ತೆ ಇದರಲ್ಲಿ. ಮಿಕ್ಸಿಯಲ್ಲಿ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಇದರಲ್ಲಿ ಬೇಗನೆ ಆಗುತ್ತೆ ಈ ಥರ ಮಾಡಿಕೊಂಡ್ರೆ. ನೋಡಿ, ಎಲ್ಲ ಹೂರ್ಣನೂ ರೆಡಿಯಾಗಿದೆ. ಕಾಳು ಕಾಳು ಉಳಿಯೋದಿಲ್ಲ, ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಎಲ್ಲ ಹೂರ್ಣ. ನಾನು ಹಿಟ್ಟು ಕಲಸಿಟ್ಟಿದ್ನೆಲ್ಲ ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ನಾದ್ಕೋಬೇಕು. ಹೂರ್ಣ ಯಾವ ಥರ ಇರುತ್ತೋ ಹಿಟ್ಟನ್ನು ಅದೇ ಥರ ನಾದ್ಕೋಬೇಕು. ಸ್ವಲ್ಪನೇ ಹಿಟ್ಟು ತೊಗೊಂಡು ಅದರ ಹೂರ್ಣ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಬೇಕು. ಈ ಥರ ರೌಂಡ್ ಮಾಡಿಕೊಂಡು ಹಂಚು ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚೋಣ. ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಹೋಳಿಗೆ ಹಾಕ್ಬಿಟ್ಟು ತುಂಬ ಚೆನ್ನಾಗಾಗುತ್ತೆ ಹೋಳಿಗೆ, ಸ್ಮೂತ್ ಆಗುತ್ತೆ ಚಿರುಟೆ ರವೆಯಿಂದ.
ನಾನು ಎಲ್ಲ ಹೋಳಿಗೆನೂ ಮಾಡಿ ಇಟ್ಕೊಂಡಿದ್ದೀನಿ. ಹೋಳಿಗೆ ರೆಡಿಯಾಗಿದೆ. ಈ ಥರ ಆಗಿದೆ, ಸ್ಮೂತ್ ಆಗುತ್ತೆ ಹೋಳಿಗೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.